ಸರ್ಕಾರಿ ಪ್ರಾಥಮಿಕ ಶಾಲೆ ಅಳಿಯೂರು ಶಾಲಾ ಅಭಿವೃದ್ಧಿ ಸಮಿತಿ ಹಾಗೆಯೇ ಹಳೆ ವಿದ್ಯಾರ್ಥಿ ಸಂಘ ನಡೆಸಿಕೊಡುವಂತಹ ಈ ಒಂದು ಸುಂದರ ಕಾರ್ಯಕ್ರಮದಲ್ಲಿ ಇವಾಗ ಅದ್ಭುತ ಕಾರ್ಯಕ್ರಮವೊಂದು ನಡೆಯಲಿದೆ. ಬಹುಶಃ ವೇದಿಕೆಯಲ್ಲಿರುವ ಎಲ್ಲ ಗಣ್ಯಮಾನ್ಯರನ್ನು ಗುರುತಿಸುತ್ತಾ ಇಂದಿನ ಚಂದ ಕಾರ್ಯಕ್ರಮಕ್ಕೆ ಆಗಮನ ಮಾಡಿದ ಎಲ್ರಿಗೂ ಶುಭ ಕಾಮನೆಗಳನ್ನು ತಿಳಿಸುತ್ತಾ ಈ ವೇದಿಕೆಗೆ ಕಾಲಿಟ್ಟೊಡನೆ ಆದದ್ದು ನನಗೆ ರೋಮಾಂಚನ. ಕಾರಣ, ನಾವು ಚಿಕ್ಕಂದಿರುವಾಗ ನಮಗೆ ವಿದ್ಯೆ ಕಲಿಸಿದ ಗುರುಗಳಾದ ಶ್ರೀಮತಿ ವಿನಯ ಟೀಚರ್ ಇಲ್ಲಿದ್ದಾರೆ. ಅವರ ಪಾದ ಕಮಲಕ್ಕೆ ನಮನಗಳನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮವನ್ನು, ಹಾಗೆಯೇ ನನ್ನ ಮಾತೃಶ್ರೀ ಸ್ವರೂಪಿಣಿಯಾದ ಶ್ರೀಮತಿ ಹೇಮಕ್ಕೆ ಪೂಜಾರಿ ಅವರು ಕೂಡ ಇಲ್ಲಿದ್ದಾರೆ. ಹಾಗೂ ಎಲ್ಲ ಅಳಿಯೂರನ್ನು ನಿರ್ಧರಿಸಬಲ್ಲಂತಹ ಎಲ್ಲ ಗಣ್ಯಮಾನ್ಯರು ಈ ವೇದಿಕೆಯಲ್ಲಿದ್ದಾರೆ. ಅವರೆಲ್ಲರನ್ನು ಇನ್ನೊಮ್ಮೆ ಮಗದೊಮ್ಮೆ ವಂದಿಸುತ್ತಾ ಈ ಕಾರ್ಯಕ್ರಮವನ್ನು ಆರಂಭ ಮಾಡುತ್ತಿದ್ದೇನೆ. ಧನ್ಯತಾ ಶುಭ ಕಾಮನೆಗಳನ್ನು ತಿಳಿಸುವಂತಹ ಈ ಒಂದು ಸಂದರ್ಭ. ಸುಮಾರು 17 ಚೈತನ್ಯಗಳು ಈ ಶಾಲೆಯ ಪ್ರತಿ ಮಕ್ಕಳಲ್ಲಿ ಜ್ಞಾನದ ಕಿರಣವನ್ನು ಹಣತೆಯನ್ನಾಗಿಸಿ ಬೆಳಗಿಸುವುದರ ಮುಖೇನ ಈ ವ್ಯಾಪ್ತಿಯಲ್ಲಿ ಯಾವುದೋ ಒಂದು ಕ್ರಾಂತಿಯನ್ನು ಮೊಳಗಿಸಲು ಇಲ್ಲಿ ಸೇರಿದ್ದಾರೆ. ಅದು ನಮ್ಮ ನಿಮ್ಮೆಲ್ಲರ ಸೌಭಾಗ್ಯ ಎಂದೆನ್ನುತ್ತಾ ಗುರು ನಮನ ಹಾಗೆಯೇ ಧನ್ಯತಾ ಶುಭಕಾಮನೆಗಳನ್ನು ತಿಳಿಸಬೇಕಾಗಿದೆ. ಈ ವೇದಿಕೆಯ ಮುಂಭಾಗದಲ್ಲಿ ಅಭಿನಂದನೆಯ ಅಭಿನಂದನೆ ಮಾಡುವುದಕ್ಕೋಸ್ಕರ ಅಲಂಕೃತವಾದ ಪೀಠ ಇದೆ. ಈ ಪೀಠವನ್ನು, ಈ ಶಾಲೆಯನ್ನು ಸಮರ್ಥವಾಗಿ ನಿಭಾಯಿಸಿಕೊಂಡು ಹೋಗುವಂತಹ ಮುಖ್ಯ ಶಿಕ್ಷಕಿ ಶ್ರೀಮತಿ ನಮಿತಾ ಜೈನ್ ಆ ಒಂದು ಪೀಠವನ್ನು ಅಲಂಕರಿಸಬೇಕು. ಹಾಗೆಯೇ ಪಾದರಸದ ಚಿಲುಮೆ, ಬಹುಶಃ ಎಲ್ಲರನ್ನು ನಗುತ್ತಾ ಮಂತ್ರಮುಗ್ಧರನ್ನಾಗಿಸುವಂತಹ ಶ್ರೀಮತಿ ವಿನುತಾ ಎಸ್ ಇವರು ವೇದಿಕೆಯನ್ನು ಅಲಂಕರಿಸಬೇಕು. ಜಯಂತಿ ಶೆರಿಗಾರ್ತಿ ಇವರು ವೇದಿಕೆಯನ್ನು ಅಲಂಕರಿಸಬೇಕು. ಮಾರ್ಗರೀಟಾ ಮಾಸ್ಕರೇನಸ್ ಇವರು ಆಗಮಿಸಬೇಕು. ಹಾಗೆಯೇ ಮಹಾವೀರ ಜೆ, ವಿದ್ಯಾಶ್ರೀ, ಕುಮಾರಿ ಸುಜಾತ ಹಾಗೂ ಮೈನಾವತಿ ಇವರು ದಯವಿಟ್ಟು ವೇದಿಕೆಯನ್ನು ಅಲಂಕರಿಸಬೇಕಾಗಿ ಈ ಒಂದು ಸಂದರ್ಭದಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ವೇದಿಕೆಯಲ್ಲಿ ಜಾಗ ಇಲ್ಲದಷ್ಟು ಟೀಚರ್ಸ್ಗಳು ನಮ್ಮೊಟ್ಟಿಗಿದ್ದಾರೆ ಅಂತ ಹೇಳಿದ್ರೆ ಅದು ನಮ್ಮ ಸೌಭಾಗ್ಯ ಸರಿ. ಬಹುಶಃ ಈ ಶಾಲೆಯನ್ನು ಮುಂದೊಂದು ದಿನ ಈ ಶಾಲೆಯ ಮುಖೇನ ಅಳಿಯೂರಲ್ಲಿ ಇತಿಹಾಸ ನಿರ್ಮಾಣ ಆಗಲಿಕ್ಕಿದೆ. ಅದಕ್ಕೆಲ್ಲ ಮುನ್ನುಡಿ ಬರೆಯಬೇಕಾಗಿದ್ದ ಇದ್ದವರು ಈ ಶಿಕ್ಷಕರು. ದಯವಿಟ್ಟು ನಿಮ್ಮ ಪೀಠಗಳಲ್ಲಿ ಅಲಂಕರಿಸಬೇಕಾಗಿ ವಿನಂತಿಸಿಕೊಳ್ತಿದ್ದೇನೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರು ಎಂದರೆ ಶ್ರೇಷ್ಠ, ಗುರು ಎಂದರೆ ದೊಡ್ಡದು, ಗುರು ಎಂದರೆ ಏನೂ ಇಲ್ಲದನ್ನು ಏನೂ ಅಲ್ಲದನ್ನು ಏನಾದರೂ ಮಾಡುವಂತಹ ಸರ್ವವು. ಪ್ರಖರವಾದ ಪ್ರಭೆಯಿಂದ ಪ್ರಕಾಶಮಾನವಾಗಿ ಪ್ರಜ್ವಲಿಸುವ ಪ್ರತಿಮೆಯೊಂದು ಪ್ರಯೋಜನ ಇಲ್ಲದೆ ಪರಿಸರದಲ್ಲೆಲ್ಲೋ ಬಿದ್ದಿರುವ ಒಂದು ಕಲ್ಲು ಬಂಡೆಯಾಗಿರುತ್ತದೆ. ಓರ್ವ ಶಿಲ್ಪಿಯ ಸಾವಿರಾರು ಪರಿಣಾಮಕಾರಿ ಪೆಟ್ಟುಗಳಿಂದ ಅದು ಮೂರ್ತಿಯಾಗುತ್ತದೆ, ಪೂಜಾರ್ಹವಾಗುತ್ತದೆ. ಅಂತಹ ಶಿಲ್ಪಿಗಳನ್ನು ಈ ವೇದಿಕೆಯಲ್ಲಿ ಕುಳ್ಳಿರಿಸಿ ಗೌರವಾದರಗಳಿಂದ ಧನ್ಯತೆಯನ್ನು ಅಭಿವ್ಯಕ್ತಪಡಿಸುವುದೇ ಶಾಲಾಭಿವೃದ್ಧಿ ಸಮಿತಿ ಹಾಗೂ ಹಳೆ ವಿದ್ಯಾರ್ಥಿ ಸಂಘ ಹಾಗೂ ಊರವರ ಉತ್ಕಟೇಚ್ಛೆ. ಇವರಿಗೆ ನಮ್ಮ ನಮನ.
ಅಳಿಯೂರು ಮತ್ತು ಆಸುಪಾಸಿನ ಚಿಕ್ಕ ಚಿಕ್ಕ ಮಕ್ಕಳನ್ನು ತಮ್ಮ ಪಕ್ಕ ಕೂರಿಸಿ ಪ್ರೀತಿಯ ಸಿಹಿ ಮಾತು ಮತ್ತು ವಿಶೇಷ ವೈಖರಿಗಳಿಂದ ಅವರನ್ನೆಲ್ಲ ತಿದ್ದಿ ತೀಡಿ ಉತ್ತಮವಾಗಿ ವಿನ್ಯಾಸಗೊಳಿಸಿ ಸುಪ್ತ ಪ್ರತಿಭೆಗಳನ್ನು ವಾತ್ಸಲ್ಯದಿಂದ ಬಡಿದು ಎಬ್ಬಿಸಿ ಮುಂದೊಂದು ದಿನ ಈ ಊರಿಗೆ ಹೆಸರು ತಂದು ದೇಶಕ್ಕೆ ಆಸ್ತಿಗಳನ್ನಾಗಿ ರೂಪಿಸುವ ಜ್ಞಾನ ದೀಪಗಳೇ ಈ ಅಕ್ಷರದಾತರು. ಇವರಿಗೆ ನಮ್ಮ ನಮನ. ಕತ್ತಲೆ ಕೋಣೆಯೊಂದರಲ್ಲಿ ದೀಪವನ್ನು ಬೆಳಗಿಸಿದರೆ ಆ ದೀಪವು ಕೋಣೆಯನ್ನೆಲ್ಲ ಬೆಳಗಿಸುತ್ತದೆಯಾದರೂ ದೀಪದ ಬುಡದಲ್ಲಿ ಕತ್ತಲೆಯೇ ತುಂಬಿರುತ್ತದೆ. ಅಂತಹ ಬುಡದ ಕತ್ತಲೆಯನ್ನು ಹೊಡೆದೋಡಿಸಿ ಪ್ರತಿ ಮಗುವಿನಲ್ಲೂ ಜ್ಞಾನ ದೀಪದ ಕಿರಣವನ್ನು ಹಣತೆಯಾಗಿಸಿ ಮುಂದೊಂದು ದಿನ ಅದೆಷ್ಟೋ ಮಕ್ಕಳನ್ನು ಮಾನವ ಸಂಪತ್ತುಗಳಾಗಿ ಪರಿವರ್ತಿಸುವ ಈ ಅಳಿಯೂರು ಶಾಲೆಯ ಶಿಕ್ಷಕೋತ್ತಮರಿಗೆ ನಮ್ಮ ನಮನ. ಪ್ರಸ್ತುತ 17 ಮಂದಿ ಶಿಕ್ಷಕರು ಈ ಶಾಲೆಯಲ್ಲಿ ಅವಿರತ ಶ್ರಮಿಸುತ್ತಿದ್ದಾರೆ. ಶಿಕ್ಷಕರ ಶಿಕ್ಷಣದ ಶೈಲಿ ಎಲ್ಲರನ್ನು ಮಂತ್ರಮುಗ್ಧರನ್ನಾಗಿಸಿದೆ. ಶಿಕ್ಷಕರ ಪ್ರತಿ ಸಂಭ್ರಮದಲ್ಲೂ, ಪ್ರತಿ ಸಂಕಷ್ಟದಲ್ಲೂ, ಪ್ರತಿ ಸಂದರ್ಭದಲ್ಲೂ ಶಾಲಾಭಿವೃದ್ಧಿ ಸಮಿತಿ ಅವರಿಗೆ ರಕ್ಷಣೆಯಾಗಿ, ಅವರಿಗೆ ಬೆಂಗಾವಲಾಗಿ, ಅದೇ ಅವರ ಸಾಧನೆಯನ್ನು ಗುರುತಿಸಿ ಅವರೊಟ್ಟಿಗೆ ಸೇರಿಕೊಂಡು ಇಂದಿನ ಈ ಒಂದು ವೇದಿಕೆಯಲ್ಲಿ ಅವರೆಲ್ಲರನ್ನು ಹೃದಯದಿಂದ ಅಭಿನಂದಿಸುವುದೇ ಇಂದಿನ ಈ ಒಂದು ಕಾರ್ಯಕ್ರಮದ ಅತ್ಯಂತ ಹೆಚ್ಚಿನ ವಿಚಾರ. ಶಿಕ್ಷಕರಿಗೆ ಸಹಕಾರ ನೀಡುವ ಸುಸಜ್ಜಿತ ಶಾಲಾಭಿವೃದ್ಧಿ ಸಮಿತಿ ಈ ಶಿಕ್ಷಕರ ಸೇವೆಯ ವೈಖರಿಯನ್ನು ಸೂಕ್ಷ್ಮವಾಗಿ ಗಮನಿಸಿ ಇಂದು ಈ ಸುಂದರ ವೇದಿಕೆಯಲ್ಲಿ ಈ ಊರವರ ಸಮ್ಮುಖದಲ್ಲಿ ಅತ್ಯಂತ ಪ್ರೀತಿಯಿಂದ, ಗೌರವದಿಂದ, ಹೃದಯದಿಂದ ಧನ್ಯತೆಯನ್ನು ಅಭಿನಂದನೆಯ ಮೂಲಕ ಅರ್ಪಿಸುತ್ತಿದ್ದೇವೆ. ಆತ್ಮೀಯರೇ, ಇಂದಿನ ಈ ಒಂದು ಸುಂದರ ಸಂದರ್ಭದಲ್ಲಿ ಮುಖ್ಯೋಪಾಧ್ಯಾಯರು ಈ ಎಲ್ಲ ತಂಡವನ್ನು ಅತ್ಯಂತ ಸಮರ್ಥವಾಗಿ ನಡೆಸಿಕೊಂಡು ಹೋಗುವಂತಹ ಮುಖ್ಯೋಪಾಧ್ಯಾಯರು ನಮಿತಾ ಜೈನ್, ಬಹುಶಃ ಅವರ ಪರಿಚಯ ಎಲ್ಲರಿಗೂ ಇದೆ, ಆದರೂ ಕೂಡ ಅವರು ಒಮ್ಮೆ ಎದ್ದು ನಿಂತು ಅವರನ್ನು ಅವರು ಅಭಿವ್ಯಕ್ತಿಪಡಿಸಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ಇವರು ಅತ್ಯಂತ ಪಾದರಸದ ಚುರುಕಿನಿಂದ ಎಲ್ಲರೊಡನೆ ಬೆರೆತು ಈ ಒಂದು ತಂಡಕ್ಕೆ ಸರಿಯಾದ ಸೂಚನೆಗಳನ್ನು ನೀಡಿ ಸಮರ್ಥವಾಗಿ ಶಾಲೆಯನ್ನು ನಡೆಸಿಕೊಂಡು ಹೋಗುವುದಕ್ಕೆ ಮನಸ್ಸು ಮಾಡುತ್ತಿದ್ದಾರೆ. ಹಾಗಾಗಿ ಅವರಿಗೆ ಈ ಒಂದು ಸಂದರ್ಭದಲ್ಲಿ ಅತ್ಯಂತ ಪ್ರೀತಿಯ ನಮನಗಳನ್ನು ಸಲ್ಲಿಸುತ್ತಿದ್ದೇವೆ. ಬಹುಶಃ ವಿನುತಾ ಟೀಚರ್ ಇಲ್ಲಿಗೆ ಬಂದ ತಕ್ಷಣವೇ ಕಂಡದ್ದು ಅವರ ನಗುಮುಖ. ಬಹುಶಃ ಆವಾಗಲೇ ಹೇಳಿದ ಹಾಗೆ ಪಾದರಸದ ಚುರುಕು ಅವರಲ್ಲಿ ನಾವು ಕಂಡಿದ್ದೇವೆ. ಬಹುಶಃ ಅಳುತ್ತಿರುವ ಮಕ್ಕಳು ಕೂಡ ಒಂದೊಮ್ಮೆ ಅವರನ್ನು ನೋಡಿದಾಗ ನಗುಮುಖದೊಡನೆ ಈ ಶಾಲೆಗೆ ಬರುವಂತಹ ಒಂದು ಮನಸ್ಸು ಮಾಡುತ್ತಾರೆ. ಬಹುಶಃ ಅಂತಹ ಕ್ವಾಲಿಟಿ ನಮ್ಮ ವಿನೀತಾ ಟೀಚರಲ್ಲಿದೆ. ಶ್ರೀಮತಿ ವಿನುತಾ ಟೀಚರಿಗೂ ಈ ಒಂದು ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇವೆ. ಜಯಂತಿ ಶೆರಿಗಾರ್ತಿ ಬಹುಶಃ ಈ ಎಲ್ಲ ಚಟುವಟಿಕೆಗಳಿಗೂ ತನ್ನದು ನಾನು 100% ತೊಡಗಿಸಿಕೊಂಡಿರುವಂತಹ ಮಾರ್ಗರೀಟಾ ಮಸ್ಕರೇನಸ್ ಇವರು ನಮ್ಮೊಟ್ಟಿಗಿದ್ದರೆ ಇವರಿಗೂ ಈ ಒಂದು ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇವೆ. ಬಹುಶಃ ಎಲ್ಲ ಶಿಕ್ಷಕಿಯರ ಮಧ್ಯೆ ಪುರುಷ ಶಿಕ್ಷೆ ಇವರಿಗೂ ಈ ಒಂದು ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇವೆ. ವಿದ್ಯೆಗೆ ಇನ್ನೊಂದು ಹೆಸರು ವಿದ್ಯಶ್ರೀ. ಬಹುಶಃ ವಿದ್ಯಶ್ರೀ ಅವರು ಇಲ್ಲಿಗೆ ಕಾಲಿಟ್ಟೊಡನೆ ಬಹುಶಃ ಅದೇನೋ ಒಂದು ರೀತಿಯ ಶುಭ ಶಕುನಗಳು. ಇಲ್ಲಿರುವ ಶಾಲಾಭಿವೃದ್ಧಿ ಸಮಿತಿಯವರ ಎಲ್ಲ ಸಲಹೆಗಳನ್ನು ಅತ್ಯಂತ ಉತ್ತಮವಾಗಿ ಪಾಲಿಸಿಕೊಂಡು ಈ ಶಾಲೆಯ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ತನ್ನನ್ನು ತಾನು 100% ತೊಡಗಿಸಿಕೊಂಡಿದ್ದಾರೆ. ವಿದ್ಯಶ್ರೀಯವರಿಗೂ ಈ ಒಂದು ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಸುಮಾರು ವರ್ಷಗಳಿಂದ ಈ ಶಾಲೆಯಲ್ಲಿ ಉತ್ತಮ ಶಿಕ್ಷಕಿಯಾಗಿ ಎಲ್ಲ ಮಕ್ಕಳನ್ನು ತನ್ನ ಅಪೂರ್ವವಾದ ವೈಖರಿಯಿಂದ ಮಂತ್ರಮುಗ್ಧರನ್ನಾಗಿಸಿ ಮಕ್ಕಳಿಗೆ ಉತ್ತಮ ಶಿಕ್ಷಣವನ್ನು ನೀಡುತ್ತಿರುವ ಕುಮಾರಿ ಸುಜಾತರವರಿಗೂ ಈ ಒಂದು ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇವೆ. ಹಾಗೆಯೇ ತನ್ನ ಅತ್ಯಂತ ಮೃದು ಮನಸ್ಸಿನಿಂದ ಮಕ್ಕಳ ಮನಸ್ಸನ್ನು ಗೆಲ್ಲುತ್ತಾ ಈ ಶಾಲೆಯ ಉತ್ತಮಗಳಲ್ಲಿ ತನ್ನದು ಪಾತ್ರ ಇದೆ ಎನ್ನುತ್ತಾ ಈ ಶಾಲೆಯ ಸಾಧನೆಯಲ್ಲಿ ನಮ್ಮೊಟ್ಟಿಗಿರುವಂತಹ ಶ್ರೀಮತಿ ಮೈನಾವತಿ ಇವರಿಗೂ ಈ ಒಂದು ಸಂದರ್ಭದಲ್ಲಿ ಅತ್ಯಂತ ಆತ್ಮೀಯವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಆತ್ಮೀಯರೇ, ಈ ಒಂದು ಸಂದರ್ಭದಲ್ಲಿ ಇಲ್ಲಿರುವಂತಹ ಎಲ್ಲ ಗಣ್ಯರು ಎದ್ದು ನಿಂತು ಗುರುಗಳಿಗೆ ವಂದನೆ ಆಗುವಂತಹ ಈ ಒಂದು ಸಂದರ್ಭದಲ್ಲಿ ಸಮಸ್ತ ಜನರೆಲ್ಲರೂ ಎದ್ದು ನಿಂತು ಇವರಿಗೆ ಹಿರಿಯರು ಅವರಿಂದ ಆಶೀರ್ವಾದವನ್ನು ಪಡೆಯುತ್ತಾ, ಹಿರಿಯರು ಅವರಿಗೆ ಶುಭಕಾಮನೆಗಳನ್ನು ಸಲ್ಲಿಸುತ್ತಾ ಈ ಒಂದು ಸಂದರ್ಭಕ್ಕೆ ಸಾಕ್ಷಿಯಾಗಬೇಕಾಗಿ ಈ ಒಂದು ಸಂದರ್ಭದಲ್ಲಿ ವಿನಂತಿಗೊಳಿಸುತ್ತಿದ್ದೇನೆ. ಈ ಊರಿನ ಹಿರಿಯ ಶಿಕ್ಷಕಿ ಇದೇ ಶಾಲೆಯಲ್ಲಿ ತಮ್ಮ ಪಾದದ ಧೂಳಿನಿಂದ ಅದೆಷ್ಟೋ ಮಕ್ಕಳನ್ನು ಸೃಷ್ಟಿಸಿದಂತ ನಮ್ಮ ಪ್ರೀತಿಯ ವಿನಯ ಟೀಚರ್ ಹಾಗೂ ಹಿರಿಯರಾದ ಈ ಶಾಲೆಯ ಹಿರಿಯ ಹಳೆ ವಿದ್ಯಾರ್ಥಿನಿಯಾದ ಹೇಮಾ ಕೆ ಪೂಜಾರಿ ಇವರು ಹಾಗೂ ಎಲ್ಲ ಗಣ್ಯರು ಈ ಒಂದು ಸಂದರ್ಭದಲ್ಲಿ ಸಾಕ್ಷೀಭೂತರಾಗಿ ಈ ಕಾರ್ಯಕ್ರಮವನ್ನು ನಡೆಸಿಕೊಡುತ್ತಿದ್ದಾರೆ. ಆತ್ಮೀಯರೇ, ಶಾಲಾ ಅಭಿವೃದ್ಧಿ ಸಮಿತಿ ನಿಮ್ಮ ಎಲ್ಲ ಸಂಕಷ್ಟಗಳಲ್ಲೂ ನಾವು ಇದ್ದೇವೆ ಎನ್ನುತ್ತಾ ಮುಂದಿನ ಸಾಧನೆಗಳನ್ನು ಮಾಡುವಲ್ಲಿ ನಮ್ಮ ಸಹಕಾರವನ್ನು ಈ ಮುಖೇನ ನಿಮಗೆ ಸಲ್ಲಿಸುತ್ತಿದ್ದೇವೆ.
ಆತ್ಮೀಯ ಬಂಧುಗಳೆಲ್ಲ ಗೌರವ ಸೂಚಕವಾಗಿ ನಿಂತಿದ್ದೀರಿ. ತಮಗೆಲ್ಲರಿಗೂ ಅಭಿನಂದನೆಗಳನ್ನು ಸೂಚಿಸುತ್ತಾ ತಾವುಗಳು ಆಸೀನರಾಗಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ಎಲ್ಲ ಅಧ್ಯಾಪಕರಿಗೆ ವಂದನೆಗಳು. ಹಾಗೆಯೇ ಮುಂದಕ್ಕೆ ಶಾಲೆಯ ಶಿಕ್ಷಕರುಗಳಾದ ಸುರಕ್ಷಾ, ಅಕ್ಷತಾ, ವಿದ್ಯಾ, ಶ್ರೀಮತಿ ಶೈಲಜಾ, ಎ ವೀಟರೈನ ಡಿಸೋಜಾ ಶಿಕ್ಷಕರುಗಳು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸುತ್ತೇವೆ.
ಆತ್ಮೀಯರೇ, ಸರಕಾರಿ ಶಾಲೆ ಆದರೂ ಯಾವುದೇ ಖಾಸಗಿ ಶಾಲೆಗಳನ್ನು ಕೂಡ ನಾಚಿಸುವಂತಹ, ಮೀರಿಸುವಂತಹ ಅದ್ಭುತವಾದ ವಿದ್ಯಾಭ್ಯಾಸವನ್ನು, ಇತರ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡುವಂತಹ ಈ ಒಂದು ಶಿಕ್ಷಕರ ಬಳಗವು ಅತ್ಯಂತ ಉತ್ತಮವಾಗಿ ಶಿಕ್ಷಣವನ್ನು ನೀಡಲು ನಿಮ್ಮ ಮುಂದೆ ಕುಳಿತಿರುವ ಈ ಶಿಕ್ಷಕರು ಕೂಡ ಕಾರಣೀಭೂತರಾಗಿದ್ದಾರೆ. ಕುಮಾರಿ ಸುರಕ್ಷಾರವರು ಇಲ್ಲಿ ನಡೆಯುವಂತಹ ಎಲ್ಲ ಕಾರ್ಯ ಚಟುವಟಿಕೆಗಳನ್ನು ಅತ್ಯಂತ ಮುತುವರ್ಜಿಯಿಂದ ನಡೆಸಿಕೊಂಡು ಈ ಶಾಲೆಯ ಸಾಧನೆಗೆ ಇನ್ನೊಂದು ಮುಕುಟಪ್ರಾಯವಾಗಿದ್ದಾರೆ. ಕುಮಾರಿ ಸುರಕ್ಷಾ ಅವರಿಗೆ ಈ ಒಂದು ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಹಾಗೆಯೇ ಕುಮಾರಿ ಅಕ್ಷತಾರವರು ಕೂಡ ಈ ಶಾಲೆಯ ಎಲ್ಲ ಉತ್ತಮಗಳ ಹಿಂದೆ ಚಂದಹ ಮುನ್ನುಡಿಯನ್ನು ಬರೆದಿದ್ದಾರೆ. ಕುಮಾರಿ ಅಕ್ಷತಾರವರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಅತ್ಯಂತ ಆತ್ಮೀಯ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಇದ್ದೇವೆ. ವಿದ್ಯಾರವರು ಕೂಡ ಹೆಸರಿನಂತೆ ಮಕ್ಕಳಿಗೆ ಉತ್ತಮ ವಿದ್ಯೆಯನ್ನು ನೀಡುತ್ತಾ ಈ ಶಾಲೆಯಲ್ಲಿ ಬತ್ತಲಾಗದ ಉತ್ಸಾಹದ ವಯಸ್ಸಿಸಾಗಿದ್ದಾರೆ. ಇವರಿಗೂ ಈ ಒಂದು ಸಂದರ್ಭದಲ್ಲಿ ಅತ್ಯಂತ ಆತ್ಮೀಯವಾದ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ತನ್ನ ಪಾಠದ ಮುಖೇನ ಎಲ್ಲ ಮಕ್ಕಳ ಮನ ಗೆದ್ದಿರುವಂತಹ ಶ್ರೀಮತಿ ಶೈಲಜಾರವರು ಉತ್ತಮಗಳ ಮುನ್ನುಡಿಗೆ ಇವರು ಕಾರಣೀಭೂತರಾಗಿದ್ದಾರೆ. ಇವರಿಗೂ ಈ ಒಂದು ಸಂದರ್ಭದಲ್ಲಿ ಅತ್ಯಂತ ಆತ್ಮೀಯವಾದ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಹಾಗೆಯೇ ಈ ಶಾಲೆಯ ಪಾಠ ಮತ್ತು ಪಾಠೇತರ ಚಟುವಟಿಕೆಗಳನ್ನು ಅತ್ಯಂತ ಸಮರ್ಥವಾಗಿ ನಿರ್ವಹಿಸಿಕೊಂಡು ಹೋಗುತ್ತಿರುವಂತಹ ಎ ವೀಟಾ ರೈನಾ ಡಿಸೋಜ ಇವರಿಗೂ ಈ ಒಂದು ಸಂದರ್ಭದಲ್ಲಿ ಆತ್ಮೀಯವಾದ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಹಾಗೆಯೇ ಬೇರೆ ಬೇರೆ ರಂಗಗಳಲ್ಲೂ ಸೇವೆ ಸಲ್ಲಿಸಿದ್ದರು. ಈ ಶಾಲೆಗೆ ಶಿಕ್ಷಕಿಯಾಗಿ ಬಂದ ನಂತರ ಈ ಶಾಲೆಯಲ್ಲಿ ಸುಮಾರು ವಿದ್ಯಾರ್ಥಿಗಳ ಮನವನ್ನು ಪರಿವರ್ತನೆಗೊಳಿಸಿ ವಿದ್ಯಾಭ್ಯಾಸವನ್ನು ಮಕ್ಕಳು ಹೀಗೆಯೇ ಮಾಡಿಕೊಳ್ಳಬೇಕು ಎನ್ನುವುದರ ಮುಖೇನ ಮಕ್ಕಳಿಗೆ ಉತ್ತಮ ವಿದ್ಯಾಭ್ಯಾಸವನ್ನು ನೀಡುತ್ತಿರುವಂತಹ ಶ್ರೀಮತಿ ಮಮತಾರವರು ಕೂಡ ನಮ್ಮೊಟ್ಟಿಗಿದ್ದಾರೆ. ಅವರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇವೆ.
ಎಲ್ಲ ಹಿರಿಯರು, ಗಣ್ಯರು, ಶಾಲಾಭಿವೃದ್ಧಿ ಸಮಿತಿಯವರು, ಹಳೆ ವಿದ್ಯಾರ್ಥಿಗಳು ಇವರೆಲ್ಲರೂ ಒಟ್ಟು ಸೇರಿ ಈ ಒಂದು ಸಂದರ್ಭದಲ್ಲಿ ಇವರಿಗೂ ಅಭಿನಂದನೆಗಳನ್ನು ಸೂಚಿಸಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ನೀವು ಮಕ್ಕಳಿಗೆ ನೀಡುತ್ತಿರುವ ವಿದ್ಯಾಭ್ಯಾಸಕ್ಕೆ ನಮ್ಮದೇನು ಬಲು ದೊಡ್ಡ ಕೊಡುಗೆ ಇಲ್ಲ, ಆದರೆ ಹೃದಯದಿಂದ ಹೃದಯ ಸ್ಪರ್ಶಿ ಶುಭ ಕಾಮನೆಗಳನ್ನು ಮಾತ್ರ ನಾವು ಸಲ್ಲಿಸಬಹುದು. ಮುಂದೊಂದು ದಿನ ಈ ಶಾಲೆಯಿಂದ ಅದೆಷ್ಟೋ ಮಕ್ಕಳನ್ನು ಈ ದೇಶದ ಉತ್ತಮ ಸತ್ಪ್ರಜೆಗಳನ್ನಾಗಿ ರೂಪಿಸಬಹುದಾದ ನಿಮಗೆಲ್ಲರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಅತ್ಯಂತ ಹೃದಯಾಂತರಾಳದ ಅಭಿನಂದನೆಗಳು, ಶುಭಕಾಮನೆಗಳು. ಶಾಲಾಭಿವೃದ್ಧಿ ಸಮಿತಿಯವರು ಅಥವಾ ಊರಿನವರು ನೀಡಿರುವ ಈ ಒಂದು ಶುಭಾಭಿನಂದನೆ, ಹೃದಯದಿಂದ ಶುಭಾಭಿನಂದನೆ ಮಾಡಿದ್ದೇವೆ. ಅದನ್ನು ಸ್ವೀಕಾರ ಮಾಡುವ ಮನಸ್ಸು ದೊಡ್ಡದಾಗಿರಲಿ. ನಿಮಗೆಲ್ಲರಿಗೂ ಮಗದೊಮ್ಮೆ ಮಗದೊಮ್ಮೆ ಅಭಿನಂದನೆಗಳು. ಮುಂದೆ ನಿಮ್ಮ ಎಲ್ಲ ಸಂಭ್ರಮಗಳಲ್ಲೂ, ನಿಮ್ಮ ಎಲ್ಲ ಸಂಕಷ್ಟಗಳಲ್ಲೂ ಶಾಲಾಭಿವೃದ್ಧಿ ಸಮಿತಿ, ಹಳೆ ವಿದ್ಯಾರ್ಥಿ ಸಂಘ, ಹಾಗೆಯೇ ಊರಿನ ಸತ್ಪ್ರಜೆಗಳೆಲ್ಲರೂ ನಿಮ್ಮೊಟ್ಟಿಗೆ ಇದ್ದೇವೆ ಎಂದು ಭರವಸೆಗಳನ್ನು ನೀಡುತ್ತಾ ನಿಮಗಿದು ಈ ಒಂದು ಸಂದರ್ಭದಲ್ಲಿ ಶುಭಾಭಿನಂದನೆಗಳು, ಅಭಿನಂದನೆಗಳು. ಆತ್ಮೀಯರೇ, ಎರಡನೇ ಬಾರಿ ಅಭಿನಂದನೆ ಮಾಡಿದರೂ ನಮ್ಮ ಶಿಕ್ಷಕರ ಸಂಖ್ಯೆ ಮುಗಿದಿಲ್ಲ. ಅದು ಈ ಶಾಲೆಯ ಸೌಭಾಗ್ಯ, ಅದು ಈ ಊರಿನ ಸೌಭಾಗ್ಯ. ಇನ್ನು ಮುಂದಕ್ಕೆ ಕುಮಾರಿ ಪ್ರತಿಭಾ, ಶ್ರೀಮತಿ ರಕ್ಷಿತಾ, ಶ್ರೀಮತಿ ಶರಣ್ಯ, ಶ್ರೀಮತಿ ಶ್ವೇತಾ ಹಾಗೂ ಸಹನಾ KN ಇವರು ವೇದಿಕೆಗೆ ಬರಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ಶ್ರೀಮತಿ ಶ್ವೇತಾ ಎಲ್ ರಾವ್ ದಯವಿಟ್ಟು ಇದ್ರೆ ವೇದಿಕೆಗೆ ಬರಬೇಕು. ನಿಮ್ಮ ಸಾಧನೆಯನ್ನು ನಾವು ಮರೆಯುವಂತಿಲ್ಲ. ಶ್ವೇತಾ ಎಲ್ ರಾವ್ ಇದ್ರೆ ದಯವಿಟ್ಟು ವೇದಿಕೆಗೆ ಬರಬೇಕು.
ಬಹುಶಃ ಅದ್ಭುತಗಳಲ್ಲಿ ಇದು ಒಂದು ಅದ್ಭುತನೇ. ಯಾಕಂದ್ರೆ ಸಹನಾ ಮೇಡಮ್ ಬಗ್ಗೆ ನಮಗೆ ಹೇಳುವುದಕ್ಕೆ ಪದಗಳೇ ಇಲ್ಲ. ಯಾಕಂದ್ರೆ ಪದಗಳನ್ನು, ಭಾವನೆಗಳನ್ನು ಎಲ್ಲವನ್ನು ಮೀರಿದ ಸಾಧನೆ ಅವರದು. ಅವರ ನೋಟದಲ್ಲಿ ವಿನಯತೆ ಇದೆ, ಆಕರ್ಷಣೆ ಇದೆ. ಅದು ಪ್ರಶಾಂತರವರ ಆಕರ್ಷಣೆಗೊಂಡಿದ್ದಾರೆ. ಆದರೂ ಈ ಶಾಲೆಯ, ಈ ಊರಿನ ಎಲ್ಲ ಅಭಿವೃದ್ಧಿಗಳಲ್ಲಿ ಆ ಕುಟುಂಬದ ಬಹುಪಾಲು ಇದೆ. ಯಾವುದೇ ಒಂದು ಈ ವ್ಯಾಪ್ತಿಯಲ್ಲಿ ಯಾವುದೇ ಒಂದು ಕೆಲಸ ಕಾರ್ಯಗಳು ನಡೆಯಬೇಕಾದಲ್ಲಿ ಸಹನಾ ಮೇಡಮ್ ಮತ್ತು ಅವರ ಪತಿ ಪ್ರಶಾಂತ್ ಎನ್ ಇವರ ಹಸ್ತ ಸದಾ ಇರುತ್ತೆ. ಬಹುಶಃ ಸುಮಾರು 3 ವರ್ಷಗಳಿಂದ ಉಚಿತವಾಗಿ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಉಚಿತವಾಗಿ ಅತ್ಯಂತ ಆಸಕ್ತಿಯಿಂದ ಹೊಸತನವನ್ನು ಸೇರಿಸಿಕೊಂಡು ಈ ಶಾಲೆಗೆ ಅವರು ಸವೆದಿದ್ದಾರೆ, ಅವರನ್ನೇ ಅವರು ಸವೆಸಿದ್ದಾರೆ. ಆದ್ದರಿಂದ ಸಹನಾ ಮೇಡಮ್ ಇವರಿಗೆ ನಾವು ಅತ್ಯಂತ ಅಭಿನಂದನಾ ಪೂರ್ವಕವಾಗಿ ಈ ಒಂದು ಸಂದರ್ಭದಲ್ಲಿ ಅವರನ್ನು ಗುರುತಿಸುತ್ತಾ ಇದ್ದೇವೆ. ಅಷ್ಟು ಮಾತ್ರವಲ್ಲ, ಇವತ್ತು ನಾವೆಲ್ಲರೂ ಇಲ್ಲಿ ಬಂದವರು ಅಥವಾ ಬಾರದವರು ಯೂಟ್ಯೂಬ್ ಚಾನಲಲ್ಲಿ ಇವತ್ತಿನ ಎಲ್ಲ ಕಾರ್ಯಕ್ರಮಗಳನ್ನು ನೋಡುವುದಕ್ಕೆ ಅವಕಾಶ ಮಾಡಿಕೊಟ್ಟವರು ಕೂಡ ಇವರು ಮತ್ತು ಇವರ ಮಗ. ಬಹುಶಃ ಇಲ್ಲಿ ನಡೆಯುತ್ತಿರುವಂತಹ, ಈ ಹಳ್ಳಿಯಲ್ಲಿ ನಡೆಯುತ್ತಿರುವಂತಹ ಕಾರ್ಯಕ್ರಮ ಡೆಲ್ಲಿಯಲ್ಲಿ ಪ್ರಸಾರ ಆಗಬೇಕಾಗಿದ್ರೆ ಅದಕ್ಕೂ ಕಾರಣ ಸಹನಾ ಮೇಡಮ್ ದಂಪತಿಗಳು. ಈ ಶಾಲೆಯಲ್ಲಿ ಎಲ್ಲ ಟೀಚರ್ಸ್ಗಳೊಂದಿಗೆ ಬೆರೆತು, ಎಲ್ಲ ಅಭಿವೃದ್ಧಿ ಸಂಘದವರೊಡನೆ ಬೆರೆತು, ಎಲ್ಲ ಹಳ ವಿದ್ಯಾರ್ಥಿಗಳೊಡನೆ ಬೆರೆತು, ಈ ಊರವರೊಡನೆ ಬೆರೆತು ಈ ಶಾಲೆಯ, ಈ ಊರಿನ ಅಭಿವೃದ್ಧಿಗಳಲ್ಲಿ ಅತ್ಯಂತ ಅವರ ಛಾಪನ್ನು ಮೂಡಿಸಿದ್ದಾರೆ. ಯಾರೂ ಮರೆಯಲಾಗದಂತಹ ವ್ಯಕ್ತಿತ್ವವನ್ನು ಈ ಅಳಿಯೂರಲ್ಲಿ ನಿರ್ಮಾಣ ಮಾಡಿದ್ದಾರೆ. ನಮಗೆಲ್ಲರಿಗೂ, ನಾವೆಲ್ಲರೂ ಚಿರಋಣಿಗಳಾಗಿರುವಂತಹ ಒಂದು ವ್ಯವಸ್ಥೆಯನ್ನು ಪ್ರಶಾಂತ್ ಎನ್ ಮತ್ತು ಶ್ರೀಮತಿ ಸಹನಾ ಮೇಡಮ್ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನನ್ನ ಒಂದು ವೈಯಕ್ತಿಕವಾದ ಕೋರಿಕೆ ಏನಂತ ಹೇಳಿದ್ರೆ, ದಯವಿಟ್ಟು ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷರಲ್ಲಿ ವಿನಂತಿ, ಪ್ರಶಾಂತ್ ರವರನ್ನು ಅವರ ಪಕ್ಕದಲ್ಲಿ ಕೂರಿಸಬೇಕಾಗಿ ಒಂದು ವಿನಂತಿ ನಂದು. ಬೇಕಲ್ವಾ? ಒಂದು ಮದುವೆನೆ ಮಾಡಿಬಿಡುವ.
ಬಹುಶಃ ಇಂದಿನ ಎಲ್ಲ ಚಂದಗಳ ಹಿಂದೆ ಇರುವಂತಹ ಒಂದು ಶಕ್ತಿ ಪ್ರಶಾಂತ್ ಎನ್. ಎಲ್ಲದರಲ್ಲೂ ಒಂದು ಸ್ಪೆಷಾಲಿಟಿ, ಎಲ್ಲದರಲ್ಲೂ ಒಂದು ಹೊಸತನ. ಪ್ರತಿ ಒಂದು ಕಾರ್ಯಕ್ರಮ ಆಗಬೇಕಾದರೆ 100 ಸಲ ಮೀಟಿಂಗ್, ಸಭೆಯೇ ಕಾರ್ಯಕ್ರಮದ ಯಶಸ್ಸಿನ ಸಂಕೇತ. ಆದ್ದರಿಂದ ಪ್ರಶಾಂತ್ ಹಾಗೂ ಸಹನಾ ಮೇಡಮ್ ಹಾಗೂ ಅವರ ಸುಪುತ್ರ
ಸಮೂಹ ಸಂಪನ್ಮೂಲ ವ್ಯಕ್ತಿಗಳಾದ ಶ್ರೀ ಆದರ್ಶರವರಿಗೆ ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ.
ಸನ್ನಿಧ್
ನಮ್ಮ ಶಾಲೆಯ SDMC ಅಧ್ಯಕ್ಷರು ಹೂವು ನೀಡಿ ಗೌರವಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ಇವರನ್ನು ಎಲ್ಲರ ಪರವಾಗಿ ಪ್ರೀತಿಯಿಂದ, ಆತ್ಮೀಯತೆಯಿಂದ, ಹೃದಯದಿಂದ, ಗೌರವದಿಂದ, ತನ್ಮತೆಯಿಂದ ಈ ಒಂದು ಸಂದರ್ಭದಲ್ಲಿ ಪ್ರೀತಿಯಿಂದ ಅಭಿನಂದಿಸುತ್ತಿದ್ದೇವೆ. ದಯವಿಟ್ಟು ಎಲ್ಲ ಗಣ್ಯಮಾನ್ಯರು ಈ ಒಂದು ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷೀಭೂತರಾಗಿ ಪ್ರೀತಿಯಿಂದ ಸನ್ಮಾನಿಸಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ಇದು ನೀವು ಶಾಲೆಗೆ ಮಾಡಿದ ಸೇವೆ ಕೇವಲ ಮಾತ್ರ ಅಲ್ಲ, ಇಡೀ ಊರಿಗೆ ನೀವು ಸಲ್ಲಿಸುತ್ತಿರುವಂತಹ ಸೇವೆ ಗಮನಾರ್ಹವಾದದ್ದು. ಬಹುಶಃ ಅಳಿಯೂರಿನ ಬ್ರಹ್ಮ ಬೈದರ್ಕಳ ಗರಡಿಯ ಸಂದರ್ಭದಲ್ಲೂ, ಬ್ರಹ್ಮಕಲಶೋತ್ಸವದ ಸಂದರ್ಭದಲ್ಲೂ ಕೂಡ ಪ್ರಶಾಂತ್ ಎನ್ ದಂಪತಿಗಳು ಹಾಗೂ ಭುವನ ಜ್ಯೋತಿಯವರು ನಮಗೆ ಅತ್ಯಂತ ಸಹಕಾರವನ್ನು ನೀಡಿದ್ದೀರಿ. ಊರಿನ ಎಲ್ಲದರಲ್ಲೂ ನಿಮ್ಮ ಪಾಲಿದೆ. ಸಂಕಷ್ಟದಲ್ಲಿರುವಂತಹ ಬಡ ಬಗ್ಗರಿಗೂ ನಿಮ್ಮ ದಾನದ ಪಾಲಿದೆ. ನಿಮ್ಮ ಜೀವನ ಅತ್ಯಂತ ಉಜ್ವಲವಾಗಲಿ. ಮುಂದೊಂದು ದಿನ ಈ ಊರಿನ ಎಲ್ಲರೂ ನಿಮ್ಮನ್ನು ಅತ್ಯಂತ ನೆನಪಿಟ್ಟುಕೊಳ್ಳುವಂತಹ ಒಂದು ಸಂದರ್ಭಗಳು ಬರಲಿ. ನಿಮ್ಮ ಸೇವೆ ಇನ್ನೂ ಈ ಊರಿಗೆ ಇರಲಿ ಎಂದೆನ್ನುತ್ತಾ ನಿಮಗೆ ನಾವೆಲ್ಲರೂ ಸೇರಿ ಅತ್ಯಂತ ಆತ್ಮೀಯತೆಯಿಂದ ನೀಡುವಂತಹ ಅಭಿನಂದನೆಗಳು, ಅಭಿನಂದನೆಗಳು. ಹಾಗೂ ಇಲ್ಲಿ ಅಭಿನಂದನೆಗೊಂಡಿರುವ ಎಲ್ಲ ಶಿಕ್ಷಕರನ್ನು ಇನ್ನೊಮ್ಮೆ ಅಭಿನಂದಿಸುತ್ತಾ ಈ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಮುಗಿಸುತ್ತಿದ್ದೇವೆ. ನಮಸ್ತೆ.